ನಾಳೆ ನನಗೆ ಮದುವೆ. ತೋಳಿನಲ್ಲಿ ನೆಲೆಸುವ ಹಾರ, ಕತ್ತಿಗೆ ಆಲಿಂಗನ ನೀಡುವ ತಾಳಿ, ಕುಬೇರನ್ ಸಿಲ್ಕ್ ಸೀರೆ ಧರಿಸಿದ ಕ್ಷಣ ನಾನು ಮಾತ್ರವಲ್ಲ, ನನ್ನ ಅಸ್ತಿತ್ವವು ಬದಲಾಗಿ ಹೋಗುತ್ತದೆ.
Sankalp Wedding Collections, Kuberan Silks, Bengaluru.
ಚಲಿಸುತ್ತಿದ್ದ electrical bike ಏಕಾಏಕಿ ಬೆಂಕಿ ಹೊತ್ತಿಕೊಂಡಿದೆ. Belagavi ನಗರದ ಗುಡ್ಶೆಡ್ ರಸ್ತೆಯಲ್ಲಿ ಘಟನೆ ಸಂಭವಿಸಿದ್ದು, ಶಿವಾಜಿನಗರದ ನಿವಾಸಿ ತಾಹಿರ್ ಬೇಪಾರಿ ಎಂಬುವವರಿಗೆ ಸೇರಿದ ಬೈಕ್ ಏಕಾಏಕಿ ಬೈಕ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡ ಹಿನ್ನೆಲೆ ಅದೃಷ್ಟವಶಾತ್ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೈಕ್ಗೆ ಬೆಂಕಿ ತಗುಲುತ್ತಿದ್ದಂತೆ ತಕ್ಷಣವೇ ಬೈಕ್ ಸವಾರ ಬೈಕ್ ಇಳಿದು ಪ್ರಾಣ ಉಳಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಕಡೇಬಜಾರ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ನಿತ್ರಾಣಗೊಂಡು ಬಿದ್ದಿರುವ ಹುಲಿ ಪತ್ತೆಯಾಗಿದೆ. Mysuru ಇನ ಬಂಡೀಪುರ ಕುಂದುಕೆರೆ ವಲಯದಲ್ಲಿ ಘಟನೆ ಸಂಭವಿಸಿದ್ದು, ಟೆರಿಟರಿಯಲ್ಲಿ ಫೈಟಿಂಗ್ ನಡೆದು ಎರಡು ಹುಲಿಗಳ ಕಾದಾಟವಾಗಿ ಗಾಯಗೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಕುಂದುಕೆರೆ ಹೆಗ್ಗಡವಾಡಿ ಗ್ರಾಮಗಳ ನಡುವೆ ಜಮೀನೊಂದರಲ್ಲಿ ಹುಲಿ ಸುಸ್ತಾಗಿ ಬಿದ್ದಿದೆ. ಹುಲಿ ಕಂಡು ಕುತೂಹಲದಿಂದ ಸ್ಥಳಕ್ಕೆ ಗ್ರಾಮಸ್ಥರು ದೌಡಾಯಿಸಿದ್ದಾರೆ. ನಿತ್ರಾಣಗೊಂಡು ಬಿದ್ದಿರುವ ದೃಶ್ಯ ಗ್ರಾಮಸ್ಥರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಜೈನ ಸಮುದಾಯಕ್ಕೆ ಅವಮಾನ ಮಾಡಿರುವ ಆರೋಪದ ಹಿನ್ನೆಲೆ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಂಜುನಾಥ್ ಜಕ್ಕಣ್ಣನವರ ದೂರು ಕೊಟ್ಟ ಹಿನ್ನೆಲೆ Dharwad ಗ್ರಾಮೀಣ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಜೈನರು ಕ್ರೂರಿಗಳು ಎಂದಿರೋ ಆರೋಪ ಕೇಳಿ ಬಂದಿದ್ದು, ಯೂಟ್ಯೂಬರ್ಗೆ ಗಿರೀಶ್ ನೀಡಿದ್ದ ಸಂದರ್ಶನ ಕುಡ್ಲ ರ್ಯಾಂಪೇಜ್ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಿತ್ತು. ದಬ್ಬಾಳಿಕೆ ಮಾಡುವವರು ಮತಾಂಧರು ಹೊಂದಿದ್ದ ಗಿರೀಶ್. ಈ ಹಿನ್ನೆಲೆಯಲ್ಲಿ ಗಿರೀಶ್ ಮತ್ತು ಚಾನೆಲ್ ಮಾಲೀಕನ ಮೇಲೆ ಕೇಸ್ ದಾಖಲಾಗಿದೆ. ಪಿಎಸ್ಐ ಪತ್ನಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ Ballary ಯಲ್ಲಿ ನಡೆದಿರುವಂಥದ್ದು. 36 ವರ್ಷದ ಚೈತ್ರ ಆತ್ಮಹತ್ಯೆ ಮಾಡಿಕೊಂಡ ಪಿಎಸ್ಐ ಪತ್ನಿ. Ballary ಯ ಮೋಕಾ ಠಾಣೆಯ ಪಿಎಸ್ಐ ಕೆ ಕಾಳಿಂಗ ಅವರ ಪತ್ನಿ ಚೈತ್ರ ಇಂದು ಬೆಳಗ್ಗೆ ಮಕ್ಕಳು ಹಾಗೂ ಪತಿಯನ್ನು ಧ್ವಜಾರೋಹಣಕ್ಕೆ ಕಳಿಸಿ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಚೈತ್ರ ಹಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಚೈತ್ರ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದ್ದು, ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದುಬಂದಿಲ್ಲ. ಶಿಥಿಲಾವಸ್ಥೆಗೊಂಡಿದ್ದ ಟ್ಯಾಂಕ್ ತೆರವು ಕಾರ್ಯಾಚರಣೆ ವೇಳೆ ವಿದ್ಯುತ್ ಕಂಬದ ಮೇಲೆ ಟ್ಯಾಂಕ್ ಉರುಳಿ ಬಿದ್ದು ಅವಘಡ ಸಂಭವಿಸಿದೆ. Chikkamagaluru ಇನ ಅಜ್ಜಂಪುರ ಪಟ್ಟಣ ಬುಂಕಾಬೋದಿ ರಸ್ತೆಯಲ್ಲಿ ಘಟನೆ ಸಂಭವಿಸಿದ್ದು, ಬೃಹತ್ ಓವರ್ ಹೆಡ್ ನೀರಿನ ಟ್ಯಾಂಕ್ ಅನ್ನು ಪಟ್ಟಣ ಪಂಚಾಯಿತಿಯಿಂದ ತೆರವು ಕಾರ್ಯ ನಡೆದಿತ್ತು. ಕಾರ್ಮಿಕರ ಎಡವಟ್ಟಿನಿಂದ ವಿದ್ಯುತ್ ಕಂಬದ ಮೇಲೆ ಟ್ಯಾಂಕ್ ಬಿದ್ದು ಹಲವು ವಿದ್ಯುತ್ ಕಂಬಗಳು ನೆಲಕಚ್ಚಿ ಭಾರೀ ದುರಂತವೇ ತಪ್ಪಿದೆ.
Chikkamagaluru ಇನಲ್ಲಿ ಕಾಡಾನೆ ದಾಳಿ ಮುಂದುವರೆದಿದ್ದು, ಒಂದು ಗುಂಪು ಕಾಡು ಸೇರಿದಂತೆ ಮತ್ತೊಂದು ಗುಂಪು ನಾಡಿಗೆ ಎಂಟ್ರಿ ಕೊಟ್ಟಿದೆ. ಶೃಂಗೇರಿಯ ನರಸಿಂಹವನದ ಬಳಿ ಮತ್ತೆ ಆನೆಗಳು ಪ್ರತ್ಯಕ್ಷವಾಗಿದ್ದು, ತುಂಗಾ ನದಿ ತಟದಲ್ಲಿ ಮೊನ್ನೆ ಕಾಣಿಸಿಕೊಂಡಿದ್ದ ಮರಿ ಸಹಿತ ತಾಯಾನೆ ಇದೀಗ ಮತ್ತೆ ಅದೇ ಮಾರ್ಗವಾಗಿ ಕಾಡಾನೆಗಳು ಬಂದಿವೆ. ಹೊಸ ಹಕ್ಲು ಕಂತೂರು ವ್ಯಾಪ್ತಿಯಲ್ಲಿ ಆನೆಗಳು ಕಾಣಿಸಿಕೊಂಡಿದ್ದು, ಆನೆಗಳ ಎಂಟ್ರಿಯಿಂದ ಮನೆಯಿಂದ ಹೊರಬರಲು ಜನರು ಭಯಭೀತರಾಗಿದ್ದಾರೆ. Shivamogga ದಲ್ಲಿ ಧ್ವಜಾರೋಹಣ ವೇಳೆ ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡಿದ್ದಾರೆ. ನೆಹರು ಕ್ರೀಡಾಂಗಣದಲ್ಲಿ ರಾಷ್ಟ್ರಗೀತೆ ಹಾಡುವ ವೇಳೆ ಈ ಘಟನೆ ಸಂಭವಿಸಿದ್ದು, ಕವಾಯತು ಪರೇಡ್ ಮುಗಿದ ಬಳಿಕ ಅಸ್ವಸ್ಥರಾಗಿ ಬಿದ್ದ ವಿದ್ಯಾರ್ಥಿನಿಯರನ್ನ ಪೊಲೀಸರು ಹಾಗೂ ಪಿಟಿ ಟೀಚರ್ಸ್ ಆಸ್ಪತ್ರೆಗೆ ರವಾನಿಸಿದರು. ಎಂಎಲ್ಸಿ ಡಾಕ್ಟರ್ ಧನಂಜಯ್ ಸರ್ಜಿ ಬಾಲಕಿಯರ ಆರೋಗ್ಯವನ್ನು ವಿಚಾರಿಸಿದರು. 79ನೇ ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ Mandya ದಲ್ಲಿ ರೈತರ ಹೆಸರಲ್ಲಿ ರಕ್ತದಾನ ಶಿಬಿರ ಆಯೋಜಿಸಿದರು. ಮದ್ದೂರಿನ ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಆಯೋಜಿಸಿ ರಕ್ತನಿಧಿ ಕೇಂದ್ರಕ್ಕೆ ರಕ್ತ ಕೊಡುಗೆ ನೀಡಿದರು. ಹಸಿದ ಹೊಟ್ಟೆ ಅನ್ನದಾನ, ಅಮೂಲ್ಯ ಜೀವಗಳ ರಕ್ಷಣೆ ಘೋಷಣೆಯೊಂದಿಗೆ ರಕ್ತದಾನ ನೆರವೇರಿಸಲಾಯಿತು. ಎನ್ಕೆ ಯುವ ಬ್ರಿಗೇಡ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಭಿಮಾನಿಗಳ ಬಳಗ ಸೇರಿದಂತೆ ತಾಲೂಕಿನ ನಾನಾ ಸಂಘ ಸಂಸ್ಥೆಗಳು, ಯುವಕ ಮಿತ್ರರು, ರಕ್ತದಾನಿಗಳು ಒಕ್ಕೂಟದಿಂದ ಆಯೋಜಿಸಿದರು. ರಕ್ತದಾನ ಶಿಬಿರದಲ್ಲಿ ನೂರಾರು ಜನರು ರಕ್ತದಾನ ಮಾಡಿ Mandya ದ ರಕ್ತನಿಧಿ ಕೇಂದ್ರಕ್ಕೆ ರಕ್ತ ಕೊಡುಗೆ ನೀಡಿದರು. ಪ್ರತಿದಿನ ಜನರ ಸಂರಕ್ಷಣೆಯಲ್ಲಿ ತೊಡಗಿರ್ತಾ ಇದ್ದ Chikkamagaluru ಮಹಿಳಾ ಠಾಣಾ ಪೊಲೀಸರು ಇವತ್ತು ವಿಭಿನ್ನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ತಮ್ಮ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಬೇರೆ ಠಾಣೆಗೆ ವರ್ಗಾವಣೆಯಾದ ಮಹಿಳಾ ಸಿಬ್ಬಂದಿ ಸುನೀತಾ ಅವರು ಗರ್ಭಿಣಿಯಾಗಿರುವ ಹಿನ್ನೆಲೆ ಸೀಮಂತ ಮಾಡಿ ಹರಸಿದರು. ಕುಟುಂಬಸ್ಥರಂತೆ ಎಲ್ಲಾ ಬಾಗಿನ ನೀಡಿ ಪೊಲೀಸ್ ಅಧಿಕಾರಿಗಳು ಸಂಭ್ರಮಿಸಿದರು. ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕ ಕ್ರಾಂತಿಯ ಹರಿಕಾರ ಶರಣಬಸವೇಶ್ವರ ಸಂಸ್ಥಾನದ 8ನೇ ಪೀಠಾಧಿಪತಿ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಲಿಂಗೈಕ್ಯರಾಗಿದ್ದಾರೆ. ಇಂದು ಶರಣಬಸವೇಶ್ವರ ದೇವಾಲಯದ ಎದುರು 1 ಲಕ್ಷಕ್ಕೂ ಅಧಿಕ ಬಿಲ್ವಪತ್ರೆ ಹಾಗೂ 5050 ವಿಭೂತಿ ಬಳಸಿ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ದಿವಂಗತ ಪೂಜ್ಯ ಲಿಂಗೈಕ್ಯ ದೊಡ್ಡಪ್ಪ ಅಪ್ಪ ಅವರ ಸಮಾಧಿಯ ಪಕ್ಕದಲ್ಲಿ ಸಂಜೆ 5 ಗಂಟೆಗೆ ವೀರಶೈವ ಲಿಂಗಾಯತ ವಿಧಿವಿಧಾನಗಳ ಪ್ರಕಾರ ಅಂತ್ಯಕ್ರಿಯೆಯನ್ನು ನಡೆಸಲಾಯಿತು. ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರ ನಿಧನಕ್ಕೆ ರಾಜ್ಯ ಸರ್ಕಾರ ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದೆ. ಮೃತರ ಗೌರವಾರ್ಥ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಯಿತು.
ಇದಾಗಿತ್ತು ಈ ಹೊತ್ತಿನ 30 ಜಿಲ್ಲೆಯ 30 ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.